ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಚಾನೆಲ್ನ ವೀಕ್ಷಕರಿಗೆ ನಮ್ಮ ಆರೋಗ್ಯ ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಹೆಸರು ಶಿಲ್ಪಾ ಅಂತ. ನಾನು reiki, mandala healing, crystal healing, NLP ಅಂದರೆ ನ್ಯೂರೋಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಮತ್ತು ಸಬ್ಕಾನ್ಷಿಯಸ್ ರೀಇಂಪ್ರಿಂಟಿಂಗ್ನಲ್ಲಿ ಸರ್ಟಿಫೈಡ್ ತರಬೇತಿ ಹೊಂದಿದ್ದೇನೆ. ಹಾಗೂ ಶಾಲಾ ಕಾಲೇಜು ಮಕ್ಕಳಿಗೆ ಅವರ ವಿದ್ಯಾಭ್ಯಾಸವನ್ನು ಮುಗಿಸಿ ಅವರು ಕೆರಿಯರ್ನ ರೂಪಿಸ್ಕೊಳ್ಳೋದಕ್ಕೆ ಕಾಲೇಜ್ ಟು ಕ್ಯಾಂಪಸ್ ಅನ್ನೋ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ನ ಮಾಡ್ತಾ ಇರ್ತೀನಿ. ಹಾಗೂ ಕಾರ್ಪೊರೇಟ್ ಕಂಪನಿಗಳಲ್ಲಿ ಅವರ ಗೋಲ್ ಸೆಟ್ಟಿಂಗ್, ಓವರಾಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ಗೆ ಟ್ರೈನಿಂಗ್ಗಳನ್ನು ತಗೊಳ್ತಾ ಇದ್ದೀನಿ. ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ನಾನು ಮಾಸ್ಟ್ರಿ ಓವರ್ ಮೈಂಡ್ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ಯೂಸ್ ಮಾಡಿಕೊಂಡು ಹೇಗೆ ಓವರಾಲ್ ನಮ್ಮ ಪರ್ಸ್ನಾಲಿಟಿಯನ್ನು ಡೆವಲಪ್ ಮಾಡ್ಕೋಬೋದು, ಅದರ ಜೊತೆ ಜೊತೆಗೇ ಮಕ್ಕಳು ಹೇಗೆ ಮಗ್ ಮಾಡ್ದೇ ಹೆಚ್ಚಿನ ಸಮಯದವರೆಗೂ ತಮ್ಮ ವಿದ್ಯಾಭ್ಯಾಸದಲ್ಲಿ ಬರುವಂಥ ಪಾಠಗಳನ್ನು ನೆನ್ಪಿಟ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಿದ್ರೆ ತಡ ಯಾಕೆ ಮಾಡೋದು, ಬನ್ನಿ ಅದ್ರ ಕಡೆ ಗಮನ ಹರಿಸೋಣ. ಈಗ ಮಾಸ್ಟ್ರಿ ಓವರ್ ಮೈಂಡ್ ಅಂದ ಕೂಡಲೇ ನಿಮ್ಮೆಲ್ಲರಿಗೂ ಈಗಾಗಲೇ ಆ ವಿಷಯದ ಬಗ್ಗೆ ಸ್ವಲ್ಪ ಜ್ಞಾನ ಮೂಡಿರುತ್ತೆ. ಹೌದು, ಮೈಂಡ್ ಬಗ್ಗೆ ನಾನಿಲ್ಲಿ ಮಾತಾಡ್ತಿದ್ದೀನಿ. ಹಾಗಿದ್ರೆ ಯಾವುದೇ ಒಂದು ಪವರ್ನ ನಾವು ಪೂರ್ತಿಯಾಗಿ ಉಪಯೋಗಿಸ್ಕೋಬೇಕು ಅಂದರೆ ಮೊದಲು ಅದರ ಯೂಸರ್ ಮ್ಯಾನ್ಯುಯಲ್ ಅಂದರೆ ಯಾವುದೇ ಒಂದು ವಸ್ತುವನ್ನು ಸಮರ್ಥವಾಗಿ ಅಂದರೆ ಸಂಪೂರ್ಣವಾಗಿ ಉಪಯೋಗಿಸ್ಕೋಬೇಕು ಅಂತಂದರೆ ಅದರ ಬಗ್ಗೆ ಸಂಪೂರ್ಣ ಜ್ಞಾನ ನಮಗೆ ಅವಶ್ಯ ಆಗತ್ತೆ. ಹಾಗಿದ್ದಲ್ಲಿ ನಾವು ಮೈಂಡ್ ಪವರ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಮೊದಲು ಮೈಂಡ್ ಬಗ್ಗೆ ಸ್ವಲ್ಪ ಜ್ಞಾನ ಅವಶ್ಯವಾಗತ್ತೆ. ಆಗಲೇ ನಾವು ಅದರ ಪೂರ್ಣ ಶಕ್ತಿಯನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಆಗೋದು. ನೀವೆಲ್ಲ ನಿಮ್ಮ ಸುತ್ತಮುತ್ತಲಿನ ಜಗತ್ತಿನಲ್ಲಿ ನೋಡೇ ಇರ್ತೀರ, ಕೆಲವರಿಗೆ ಸಕ್ಸಸ್ ಅನ್ನೋದು ತುಂಬ ನಿರಾಯಾಸವಾಗಿ ದೊರಕ್ತಾ ಇರತ್ತೆ. ಇನ್ನು ಕೆಲವರಿಗೆ ಶತಾಯಗತಾಯ ಪ್ರಯತ್ನ ಪಟ್ಟರೂ ಕೂಡ ಅವರು ಸಕ್ಸಸ್ನ ಎಡೆಗೆ ಹೋಗೋದಕ್ಕೆ ಆಗ್ತಾನೇ ಇರೋದಿಲ್ಲ. ಯಾವತ್ತಾದರೂ ಯಾಕೆ ಕೆಲವರು ಹಣವನ್ನು ಸಂಪಾದಿಸೋದ್ರಲ್ಲಿ ತುಂಬ ಯಶಸ್ವಿಯಾಗಿ ಹೊರಮೂಡ್ತಾರೆ, ಇನ್ನು ಕೆಲವರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿದ್ರೂ ಕೂಡ ಹಣವನ್ನು ಕೂಡಿಡೋದಕ್ಕೆ ಆಗ್ತಾ ಇರಲ್ಲ. ಈ ವಿಷಯಗಳೆಲ್ಲ ಯಾಕೆ ಹೀಗಾಗತ್ತೆ? ಒಬ್ರಿಗೆ ಒಂಥರ, ಇನ್ನೊಬ್ರಿಗೆ ಇನ್ನೊಂಥರ ಯಾವತ್ತಾದರೂ ಯೋಚಿಸಿದ್ದೀರಾ? ಕ್ಯಾನ್ಸರ್ ಪೇಷಂಟ್ಗಳಿಗೆ ಒಂದೇ ರೀತಿಯಾದ ಟ್ರೀಟ್ಮೆಂಟ್ ಎಲ್ಲ ಪೇಷಂಟ್ಗಳಿಗೂ ದೊರಕತ್ತೆ. ಆದರೆ ಅದರಲ್ಲಿ ಕೆಲವರು ಮಾತ್ರ ಕ್ಯಾನ್ಸರ್ ರೋಗದಿಂದ ಹೊರಬರೋದಕ್ಕಾಗತ್ತೆ, ಇನ್ನು ಕೆಲವರು ಆಗೋದಿಲ್ಲ. ಅಷ್ಟೇ ಅಲ್ಲ, ಒಂದೇ ಕ್ಲಾಸ್ನಲ್ಲಿ ಒಂದೇ ಟೀಚರ್ನ ಪಾಠ ಕೇಳೋ ಮಕ್ಕಳು ಕೂಡ ಅದರಲ್ಲಿ ಕೆಲವರು ಮಾತ್ರ ಟಾಪರ್ ಆಗಿ ಬರ್ತಾರೆ, ಇನ್ನು ಕೆಲವು ಮಕ್ಕಳಿಗೆ ಪಾಸ್ ಅಂಕ ಕೂಡ ಬರೋದಿಲ್ಲ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದಾಗ ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣವೇ ನಮ್ಮ ಮನಸ್ಸು. ಈ ಮನಸ್ಸಿನ ಬಗ್ಗೆ ಅಂದರೆ ಮೈಂಡ್ ಪವರ್ನ ಶಕ್ತಿಗಳು ತುಂಬ ಅಪಾರ. ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಕೆ ಮುಂಚೆ ಒಂದು ಸಣ್ಣ ಕಥೆಯನ್ನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಕತೆ ಏನಂದರೆ, ಒಂದಿನ ಒಬ್ಬ ಮನುಷ್ಯ ಒಂದು ಕಲ್ಪವೃಕ್ಷ ಅಂದರೆ ಮಾತನಾಡುವ ಮರದ ಹತ್ರ ಬಂದು ನಿಲ್ತಾನೆ. ಆ ಮನುಷ್ಯ ಬಂದಿದ್ದನ್ನು ನೋಡಿ ಆ ಮರ ಕೇಳತ್ತೆ, ಏನಾಗಬೇಕು ನನ್ನಿಂದ ನಿನಗೆ, ಯಾಕೆ ಇಲ್ಲಿಗೆ ಬಂದೆ ಅಂತ. ಆಗ ಆ ಮನುಷ್ಯ ಹೇಳ್ತಾನೆ, ಇಲ್ಲ ಇಲ್ಲ, ನನಗೆ ಒಂದು ವಿಷಯದ ಕುರಿತಾಗಿ ಕ್ಲಾರಿಟಿ ಬೇಕು, ನೀವು ನನಗೆ ಆ ವಿಷಯವನ್ನು ಪಡ್ಕೊಳ್ಳೋದ್ರಲ್ಲಿ ದಾರಿದೀಪ ಆಗಬೇಕು, ಹಾಗಾಗಿ ನನಗೆ ಆ ಉತ್ತರವ ನಿಮ್ಮಲ್ಲಿ ಮಾತ್ರ ಸಿಗತ್ತೆ, ದಯವಿಟ್ಟು ನನಗೆ ಉತ್ತರವನ್ನು ತಿಳಿಸ್ಕೊಡಿ ಅಂತ ಕೇಳತ್ತೆ. ಆಗ ಆ ಮರ ಹೇಳತ್ತೆ, ತೊಂದರೆ ಇಲ್ಲ, ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳ್ತೀನಿ, ಏನು ಪ್ರಶ್ನೆ ಕೇಳು ಅಂತ. ನಾನು ನನ್ನ ಜೀವನದಲ್ಲಿ ಯಶಸ್ಸು ಆಗಬೇಕು, ಗುರಿಯನ್ನು ಮುಟ್ಟಬೇಕು ಅಂತ ಇಡೀ ಜಗತ್ತನ್ನೇ ಸುತ್ತಿದೆ, ಆದರೆ ಎಲ್ಲೂ ನನಗೆ ಯಶಸ್ಸಿನ ಹಾದಿ ಸಿಗಲಿಲ್ಲ. ಯಶಸ್ಸಿನ ಮಾರ್ಗ ಹೇಗೆ ತಲುಪೋದು ಅನ್ನೋದಕ್ಕೆ ಉಪಾಯ ಕೂಡ ನನಗೆ ದೊರಕಲಿಲ್ಲ ಅಂತ ಮರವನ್ನು ಪ್ರಶ್ನಿಸ್ತಾನೆ. ಆಗ ಆ ಮರವು ನಕ್ಕು ಹೇಳತ್ತೆ, ನೀವು ಮನುಷ್ಯರೇ ಹೀಗಲ್ವಾ, ನಿಮ್ಮಲ್ಲಿ ಏನಿರತ್ತೆ ಅದನ್ನು ಗುರ್ತಿಸದೆ ಬೇರೆ ಏನನ್ನೋ ಅಪೇಕ್ಷಿಸ್ತಾ ಇಡೀ ಜಗತ್ತನ್ನು ಸುತ್ತೀರ. ನಿಮಗೆ ಆದರೆ ಗೊತ್ತಿಲ್ಲ, ನಿಮ್ಮನ್ನು ಯಾರು ಸೃಷ್ಟಿಸಿದಾರೋ ಅವರು ಆ ಎಲ್ಲ ದೇವತೆಗಳಿಗೆ ಇರೋ ಶಕ್ತಿಯನ್ನು ನಿಮ್ಮಲ್ಲೇ, ನಿಮ್ಮ ಮನಸ್ಸಿನಲ್ಲೇ ಇಟ್ಟಿದ್ದಾನೆ. ಹಾಗಾಗಿ ನೀವು ನಿಮ್ಮೊಳಗೆ ಇಳಿದು ನಿಮ್ಮ ಸಾಮರ್ಥ್ಯಗಳನ್ನು ತಿಳ್ಕೊಂಡಾಗ, ಆ ಶಕ್ತಿಗಳ ಅರಿವು ನಿಮಗಾದಾಗ ಯಶಸ್ಸಿನ ದಾರಿ ತನ್ನಷ್ಟಕ್ಕೆ ತಾನೇ ತೆರ್ಕೊಳ್ಳತ್ತೆ. ಹಾಗಾಗಿ ನೀನು ಆ ಶಕ್ತಿಯನ್ನು ಹುಡುಕ್ತಾ ಎಲ್ಲೆಲ್ಲೋ ಅಲಿಬೇಡ, ಬದಲಿಗೆ ಒಂದು ನಿಶ್ಚಲ ಮನಸ್ಥಿತಿಯನ್ನು ಹೊಂದ್ಕೊಂಡು ಒಂದು ಕಡೆ ಕೂತು ನಿನ್ನ ಪಾಸಿಟಿವ್ಸ್ ಹಾಗೂ ನೆಗೆಟಿವ್ಸ್ ಏನು, ನಿನ್ನ ಸಾಮರ್ಥ್ಯವೇನು, ಆ ಸಾಮರ್ಥ್ಯದಿಂದ ನೀನು ಏನನ್ನ ಸಾಧಿಸಬಲ್ಲೆ ಅನ್ನೋದನ್ನು ಮೊದಲು ತಿಳ್ಕೊ, ನಿನ್ನನ್ನು ನೀನು ಅರ್ಥಕೋ, ಆಗ ನಿನ್ನ ಯಶಸ್ಸಿನ ಹಾದಿ ತಂತಾನಾಗೆ ಸಿಗತ್ತೆ ಅಂತ ಮರ ಹೇಳಿ ಆ ಮನುಷ್ಯನನ್ನು ಖುಷಿಯಿಂದ ಕಳಿಸ್ಕೊಡತ್ತೆ. ಹಾಗಿದ್ರೆ ವೀಕ್ಷಕರೇ, ಈ ಕಥೆಯಿಂದ ನಮಗೆ ಏನು ತಿಳಿದು ಬರುತ್ತೆ, ಏನು ನಮಗೆ ಗೊತ್ತಾಗತ್ತೆ? ಇದು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ನಡೀತಾ ಇರತ್ತೆ. ನಾವು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಯಾರ್ಯಾರನ್ನೋ ಹೋಗಿ ಐಡಿಯಾಸ್ನ ಕೇಳ್ತೀರಿ, ಹೊಸ ಹೊಸ ದಾರಿಗಳನ್ನು ಹುಡುಕ್ತಾ ಹೋಗ್ತೀರಿ. ಆದರೆ ಇದು ಎಲ್ಲವನ್ನು ಹುಡ್ಕೋದಕ್ಕೆ ಮುಂಚೆ ನಾವು ನಮ್ಮನ್ನು ನಾವು ತಿಳಿದುಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಹಾಗಿದ್ರೆ ನಾವು ಈ ಮೈಂಡ್ ಅಂದರೆ ಮೈಂಡ್ ಮತ್ತು ಮೈಂಡ್ ಪವರ್ನ ಹೇಗೆ ತಿಳ್ಕೊಬೋದು? ಸೈಂಟಿಫಿಕಲಿ ಹೇಳೋದಾಯಿತು ಅಂತಂದರೆ ನಮ್ಮ ಮೈಂಡ್ ಬೇಸಿಕಲಿ ಎರಡು ರೀತಿಯಾಗಿ ಡಿವೈಡ್ ಆಗಿರುತ್ತೆ. ಒಂದು ಬಂದು ಕಾನ್ಷಿಯಸ್ ಮೈಂಡ್. ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸು. ಮತ್ತೊಂದು ಬಂದು ಸಬ್ಕಾನ್ಷಿಯಸ್ ಮೈಂಡ್. ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಸುಪ್ತ ಮನಸ್ಸು. ಕಾನ್ಷಿಯಸ್ ಮೈಂಡ್ನ ಸ್ವಭಾವಗಳೇನು, ಅದು ಏನೆಲ್ಲ ಕೆಲಸಗಳನ್ನು ಮಾಡುತ್ತೆ ನೋಡೋಣ ಬನ್ನಿ. ಕಾನ್ಷಿಯಸ್ ಮೈಂಡ್ ಅನ್ನೋ ಒಂದು ಕಾನ್ಷಿಯಸ್ ಅನ್ನೋ ಪದ ಸೂಚಿಸೋ ಹಾಗೆ ಈ ಕಾನ್ಷಿಯಸ್ ಮೈಂಡ್ ಜಾಗೃತವಾಗಿ ನಾವು ಇರೋ ಅಷ್ಟು ಸಮಯ ಮಾತ್ರ ಕೆಲಸ ಮಾಡುತ್ತೆ. ಅಂದರೆ ನಾವು ಎಷ್ಟು ಹೊತ್ತು ಎಚ್ಚರವಾಗಿರ್ತೀರೋ ಅಷ್ಟು ಹೊತ್ತು ಈ ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡ್ತಾ ಇರುತ್ತೆ. ನಾವು ನಿದ್ರಾವಸ್ಥೆಗೆ ಜಾರಿದ ಕೂಡಲೇ ಈ ಕಾನ್ಷಿಯಸ್ ಮೈಂಡ್ ತನ್ನ ನಿದ್ರಾವಸ್ಥೆಗೆ ಜಾರ್ಬಿಡತ್ತೆ. ಮತ್ತು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ನಾವು ಸುಪ್ತ ಮನಸ್ಸು ಅಂತೀರಿ. ಇದು ನಾವು ನಿದ್ರಾವಸ್ಥೆಯಲ್ಲಿ ಇರುವ ಸಮಯದಲ್ಲೂ ಕೂಡ ಕೆಲಸ ಮಾಡ್ತಾನೆ ಇರುತ್ತೆ. ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ದಿನದ 24 ಗಂಟೆಗಳು ಸತತವಾಗಿ ಕೆಲಸ ಮಾಡ್ತಾ ಇರುತ್ತೆ. ನಮ್ಮ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸು ಕೇವಲ ನಮ್ಮ ಮೆದುಳಿನ 10% ಅಷ್ಟು ಭಾಗ ಮಾತ್ರ ಆವರಿಸ್ಕೊಂಡಿರುತ್ತೆ. ಈ ಕಾನ್ಷಿಯಸ್ ಮೈಂಡ್ ಅಂದರೆ ಜಾಗೃತ ಮನಸ್ಸಿನ ಸ್ವಭಾವ ಬಂದು ಲಾಜಿಕಲ್ ಥಿಂಕಿಂಗ್. ಏನಪ್ಪ ಈ ಲಾಜಿಕಲ್ ಥಿಂಕಿಂಗ್ ಅಂದರೆ ಇದು ತಾರ್ಕಿಕ ಮನಸ್ಸಾಗಿರುತ್ತೆ. ತಾರ್ಕಿಕವಾಗಿ ಆಲೋಚನೆ ಮಾಡುತ್ತೆ. ಯಾವುದು ಸರಿ, ಯಾವುದು ತಪ್ಪು, ಇದನ್ನು ನಾನು ಮಾಡ್ಬೋದಾ, ಇದನ್ನು ನಾನು ಮಾಡಿದರೆ ನನಗೇನಾದರೂ ಮುಂದಕ್ಕೆ ಹಾನಿ ಉಂಟಾಗತ್ತಾ, ಈ ಎಲ್ಲ ತಾರ್ಕಿಕ ಆಲೋಚನೆಗಳನ್ನು ನಮ್ಮ ಕಾನ್ಷಿಯಸ್ ಮೈಂಡ್ ಮಾಡುತ್ತೆ. ಮತ್ತು ಇದು ನಿದ್ರಾವಸ್ಥೆಯಲ್ಲಿ ಕೆಲಸ ಮಾಡದೇ ಇರೋದ್ರಿಂದ ಇದು ಕೇವಲ ಶಾರ್ಟ್ ಟರ್ಮ್ ಮೆಮೊರಿ ಆಗಿರುತ್ತೆ. ಇಲ್ಲಿ ನಾವು ದಿನನಿತ್ಯ ಆಲೋಚಿಸುವಂಥ ವಿಷಯಗಳಾಗಿರ್ಬೋದು, ಮಾಡೋ ಕೆಲಸಗಳಾಗಿರ್ಬೋದು, ನಿದ್ರೆ ಮಾಡೋವರೆಗೂ ಇಲ್ಲಿ ಸ್ಟೋರ್ ಆಗಿರುತ್ತೆ. ಮತ್ತು ನಾವು ನಿದ್ರೆಗೆ ಜಾರಿದ ನಂತರ ಇಲ್ಲಿ ಏನೇ ವಿಷಯಗಳು ಸಂಗ್ರಹವಾಗಿದ್ರೂ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರವಾನೆ ಆಗತ್ತೆ. ಹಾಗಾಗಿ ಈ ಕಾನ್ಷಿಯಸ್ ಮೈಂಡ್ ಕೇವಲ 10% ಅಷ್ಟು ಭಾಗವನ್ನು ಮಾತ್ರ ಆವರಿಸ್ಕೊಂಡಿರತ್ತೆ. ಹಾಗಿದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ ನೋಡೋಣ ಬನ್ನಿ. ಇದು ನಮ್ಮ ಮೆದುಳಿನ 90 ಭಾಗದಷ್ಟು ಆವರಿಸ್ಕೊಂಡಿರತ್ತೆ ಮತ್ತು ಇದು ತಾರ್ಕಿಕ ಮನಸ್ಸಾಗಿರೋದಿಲ್ಲ. ಇದಕ್ಕೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಯೋಚಿಸೋ ಶಕ್ತಿ ಇದಕ್ಕೆ ಇರೋದಿಲ್ಲ. ನಮ್ಮ ಕಾನ್ಷಿಯಸ್ ಮೈಂಡ್ ಏನೆಲ್ಲ ಆಲೋಚಿಸುತ್ತೋ, ಏನೆಲ್ಲ ಯೋಚನೆ ಮಾಡುತ್ತೋ ಅದನ್ನು ಹಾಗೆ ಹೇಗೆ ಅದು ಆಲೋಚಿಸಿರುತ್ತೋ ಸೇಮ್ ಟು ಸೇಮ್ ಹಾಗೇನೆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಸ್ಟೋರ್ ಮಾಡ್ಕೊಳ್ಳುತ್ತೆ. ಇದು ಯೋಚಿಸೋಕೆ ಹೋಗಲ್ಲ ಇದು ಸರಿ ಅಥವಾ ತಪ್ಪು ಅಂತ. ಮತ್ತು ಇದು ಕ್ರಿಯೇಟಿವ್ ಮೈಂಡ್ ಆಗಿರುತ್ತೆ. ಕ್ರಿಯೇಟಿವ್ ಮೈಂಡ್ ಅಂತಂದರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದ್ರಲ್ಲಿ ಇರ್ಬೋದು, ಕಲೆ, ಕುಸುರಿ ಕೆಲಸಗಳು, ಇದರಲ್ಲೆಲ್ಲ ಹೆಚ್ಚು ಆಸಕ್ತಿ ಇರೋರಿಗೆ ಈ ಕ್ರಿಯೇಟಿವ್ ಮೈಂಡ್ ಹೆಚ್ಚು ಜಾಗೃತವಾಗಿರತ್ತೆ. ಅದಲ್ಲದೆ ಈ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ. ಅದು ಏನು ಅಂತಂದರೆ, ನಮ್ಮ ಪರಿಸರದಲ್ಲಿ ಇರೋವಂತಹ ಸಕಾರಾತ್ಮಕ ಶಕ್ತಿಗಳನ್ನು ಇದು ಕಲೆಕ್ಟ್ ಮಾಡಿಕೊಂಡು ನಾವು ಏನು ಆಲೋಚಿಸ್ತಿರ್ತೀರೋ ಆ ಆಲೋಚನೆಗಳನ್ನು ನಮ್ಮ ಭವಿಷ್ಯತ್ತಿನಲ್ಲಿ ನಿಜ ಮಾಡುವಂತಹ ಒಂದು ಸಾಮರ್ಥ್ಯ ಈ ಸಬ್ಕಾನ್ಷಿಯಸ್ ಮೈಂಡ್ಗೆ ಇದೆ. ಹಾಗಾಗಿ ನಾವು ತುಂಬ ಹುಷಾರಾಗಿ ನಮ್ಮ ಯೋಚನೆಗಳ ಕಡೆ ಗಮನವನ್ನು ಹರಿಸ್ಬೇಕಾಗತ್ತೆ. ಈ ಸಬ್ಕಾನ್ಷಿಯಸ್ ಮೈಂಡ್ ಮಗು ತನ್ನ ತಾಯಿಯ ಗರ್ಭದಲ್ಲಿ ಇರೋವಾಗ ಅದಕ್ಕೆ 5 ತಿಂಗಳು ತುಂಬಿದಾಗ್ಲೇ ಇದು ಕೆಲಸ ಮಾಡೋದಕ್ಕೆ ಆರಂಭವಾಗತ್ತೆ. ಅದಕ್ಕೇನೆ ನಮ್ಮ ಹಿರಿಯರು ಗರ್ಭಿಣಿ ಹೆಂಗಸರಿಗೆ, ಸ್ತ್ರೀಯರಿಗೆ ಹೇಳ್ತಾರೆ, ಸದಾಕಾಲ ಒಳ್ಳೆಯದನ್ನೇ ಯೋಚಿಸ್ಬೇಕು, ಒಳ್ಳೆಯದನ್ನೇ ಆಲಿಸ್ಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾವಾಗ ಒಳ್ಳೆಯ ವಿಷಯಗಳನ್ನೇ ತಾಯಿ ಕೇಳ್ತಾ ಇರ್ತಾಳೆ, ಆಲೋಚಿಸ್ತಿರ್ತಾಳೆ, ಮಗುವಿಗೆ ಗರ್ಭದಲ್ಲೇ ಆ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಒಳ್ಳೆಯ ವಿಚಾರಗಳು ಅಚ್ಚುಳಿತಾ ಬರುತ್ತೆ. ಇದಕ್ಕೆ ಒಳ್ಳೆಯ ಉದಾಹರಣೆ ಅಂತಂದರೆ ಅಭಿಮನ್ಯು. ಅಭಿಮನ್ಯು ತನ್ನ ತಾಯಿಯ ಗರ್ಭದಲ್ಲಿ ಇರುವಾಗಲೇ ಚಕ್ರವ್ಯೂಹವನ್ನು ಹೇಗೆ ಭೇದಿಸೋದು ಅನ್ನೋದನ್ನು ಕಲ್ತಿದ್ದ. ಹಾಗಾಗಿ ನಾವು ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಬಗ್ಗೆ ತುಂಬ ಎಚ್ಚರದಿಂದ ಗಮನ ವಹಿಸ್ಬೇಕಾಗತ್ತೆ. ಹೀಗಾಗಿ ಇದು ಕಾನ್ಷಿಯಸ್ ಮೈಂಡ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ನ ಸ್ವಭಾವಗಳು. ಈಗ ಕಾನ್ಷಿಯಸ್ ಮೈಂಡ್ ಹೇಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಕಂಟ್ರೋಲ್ ಮಾಡುತ್ತೆ ಅಥವಾ ಇವೆರಡರ ನಡುವೆ ಯಾವ ಸಂಬಂಧವಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಉದಾಹರಣೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ ನಿಮಗೆಲ್ಲರಿಗೂ ಹಡಗು ಅದ್ರ ಬಗ್ಗೆ ಗೊತ್ತಿರತ್ತೆ. ಹೌದು, ಹಡಗು ಅಂದರೆ ಶಿಪ್. ಇದರಲ್ಲಿ ಕೆಲವರು ಪ್ರಯಾಣ ಮಾಡಿರ್ತೀರ, ಕೆಲವರು ಹಡಗಿನ ಚಿತ್ರವನ್ನು ಇಂಟರ್ನೆಟ್ನಲ್ಲಿ ನೋಡಿರ್ತೀರ. ಆ ಹಡಗಿನ ವಿಚಾರವನ್ನು ತಗೊಂಡ್ರೆ ಇಲ್ಲಿ ಚಾಲಕ, ಡ್ರೈವರ್ ಏನಿರ್ತಾರೆ ಅವರು ಹಡಗಿನ ಅಂಡರ್ಗ್ರೌಂಡ್ನಲ್ಲಿ ಕ್ಯಾಬಿನ್ನಲ್ಲಿ ಇರ್ತಾರೆ. ಹಾಗೂ ಹಡಗಿನ ಕ್ಯಾಪ್ಟನ್ ಏನಿರ್ತಾರೆ, ಶಿಪ್ ನಡೆಸುವಂಥ ಕ್ಯಾಪ್ಟನ್ ಏನಿರ್ತಾರೆ, ಅವರು ಹಡಗಿನ ಮೇಲ್ಭಾಗದಲ್ಲಿ ಇರ್ತಾರೆ. ಡ್ರೈವರ್ಗೆ ತಾನು ಯಾವ ಕಡೆ ಅವನ ಹಡಗನ್ನು ಚಲಾಯಿಸ್ತಿದ್ದಾನೆ, ಚಾಲನೆ ಮಾಡ್ತಿದ್ದಾನೆ ಅನ್ನೋದು ಐಡಿಯಾ ಇರೋದಿಲ್ಲ. ಬದಲಿಗೆ ಕ್ಯಾಪ್ಟನ್ ಏನು ಇನ್ಸ್ಟ್ರಕ್ಷನ್ಸ್ನ ಕೊಡ್ತಿರ್ತಾನೆ ಅದರ ಆಧಾರದ ಮೇಲೆ ಡ್ರೈವರ್ ಹಡಗನ್ನು ಚಾಲನೆ ಮಾಡ್ತಿರ್ತಾನೆ. ಉದಾಹರಣೆಗೆ ಕ್ಯಾಪ್ಟನ್ ಬೈ ಮಿಸ್ಟೇಕ್ ಆಗಿ, ಅಂದರೆ ತಪ್ಪಾಗಿ ಅಥವಾ ತನಗೆ ಗೊತ್ತಿಲ್ಲದೆ ಎಡಕ್ಕೆ ತಿರುಗಿಸು ಅನ್ನೋದ್ರ ಬದಲು ಬಲಕ್ಕೆ ತಿರುಗಿಸು ಅಂತ ಹೇಳಿದ್ರೆ ಡ್ರೈವರ್ಗೆ ಗೊತ್ತಾಗೋದಿಲ್ಲ ತಾನು ಎಡಕ್ಕೆ ಹೋಗಬೇಕಿತ್ತು, ಆದರೆ ನಾನು ಬಲಕ್ಕೆ ಹೋಗೋದಕ್ಕೆ ಹೇಳ್ತಾ ಇದ್ದಾರೆ ಅನ್ನೋ ವಿವೇಚನಾ ಶಕ್ತಿ ಡ್ರೈವರ್ಗೆ ಇರೋದಿಲ್ಲ. ಅವನು ಕೇವಲ ಕ್ಯಾಪ್ಟನ್ ಏನು ಹೇಳ್ತಾನೆ ಅಷ್ಟನ್ನು ಮಾತ್ರ ಮಾಡ್ತಿರ್ತಾನೆ ಹಾಗೂ ಎಡಕ್ಕೆ ತಗೊಳ್ಳೋ ಬದಲು ಬಲಕ್ಕೆ ತಿರುಗಿಸ್ತಾನೆ ಹಡಗನ್ನು. ಇದರಿಂದ ಏನಾಗತ್ತೆ, ಹಡಗಿನಲ್ಲಿ ಪ್ರಯಾಣ ಮಾಡ್ತಿರೋ ಪ್ರತಿಯೊಬ್ಬರೂ ಕೂಡ ಅವರ ತಲುಪಬೇಕಾಗಿರೋ ಎಕ್ಸಾಕ್ಟ್ ಜಾಗವನ್ನು ತಲುಪಲ್ಲ, ಬದಲಿಗೆ ತಪ್ಪು ಹಾದಿಯನ್ನು ಹಿಡಿತಾರೆ ಹಾಗೂ ತಪ್ಪು ಜಾಗವನ್ನು ತಲುಪ್ತಾರೆ. ಸೇಮ್ ರಿಲೇಷನ್ಶಿಪ್ ನಮ್ಮ ಕಾನ್ಷಿಯಸ್ ಮೈಂಡ್ ಹಾಗೂ ಸಬ್ಕಾನ್ಷಿಯಸ್ ಮೈಂಡ್ನ ನಡುವೆ ಇದೆ. ನಾವು ಎಷ್ಟೋ ಸಾರಿ ಕೂತಿರುವಾಗ ನೆಗೆಟಿವ್ ಆಲೋಚನೆಗಳನ್ನು ಮಾಡ್ತೀರಿ. ನನ್ನ ಕೈಯಲ್ಲಿ ಇದು ಆಗೋದಿಲ್ಲ, ಅಥವಾ ನನ್ನ ಜೊತೆ ಇರೋರು ನನ್ನನ್ನು ಪ್ರೀತಿಸ್ತಿಲ್ಲ, ಈ ಥರ ನೆಗೆಟಿವ್ ಆಲೋಚನೆಗಳು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಅದು ಅದೇ ರೀತಿ ತಗೊಳತ್ತೆ. ಈ ಆಲೋಚನೆಗಳು, ಈ ನೆಗೆಟಿವ್ ಎಮೋಷನ್ಗಳು ನಮ್ಮ ಭವಿಷ್ಯತ್ತಿನಲ್ಲಿ ನಾವು ಮಾಡೋ ಕೆಲಸಗಳ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಹಾಗೂ ಆ ವ್ಯಕ್ತಿ ಯಾರು ಈ ಥರ ನೆಗೆಟಿವ್ ಆಲೋಚನೆಗಳನ್ನು ಮಾಡ್ತಿರ್ತಾನೋ ಕ್ರಮೇಣವಾಗಿ ಎಲ್ಲರಿಂದ ದೂರಾನೇ ಉಳಿತಾನೆ. ಇದು ನಮ್ಮ ಕಾನ್ಷಿಯಸ್ ಮೈಂಡ್ ಹಾಗೂ ಸಬ್ಕಾನ್ಷಿಯಸ್ ಮೈಂಡ್ನ ನಡುವೆ ಇರುವಂತಹ ಸಂಬಂಧ. ಹಾಗಿದ್ರೆ ಈಗಿನ ಜಗತ್ತಿನಲ್ಲಿ ನಾವೇನು ಮಾಡ್ತಾ ಇದ್ದೀರಿ? 10% ಅಷ್ಟೇ ಆವರಿಸ್ಕೊಂಡಿರುವಂತಹ ಕಾನ್ಷಿಯಸ್ ಮೈಂಡ್ನ ಮೇಲೆ ಹೆಚ್ಚು ಗಮನವನ್ನು ವಹಿಸ್ತಾ ಇದ್ದೀರಿ ಹಾಗೂ 90% ಇಷ್ಟೊಂದೆಲ್ಲ ಸೂಪರ್ ನ್ಯಾಚುರಲ್ ಪವರ್ಗಳು ಇರುವಂತಹ ಸಬ್ಕಾನ್ಷಿಯಸ್ ಮೈಂಡ್ನ ಕಡೆ ಗಮನವನ್ನು ನಾವು ಹರಿಸ್ತಾ ಇಲ್ಲ. ಅದರಿಂದ ಏನಾಗ್ತಾ ಇದೆ, ನಾವು ಏನು ಆಲೋಚನೆಗಳು ಮಾಡ್ತಾ ಇದ್ದೀವಿ ಅದು ನಮ್ಮ ನಿರ್ಧಾರವನ್ನು ಬದಲಿಸುತ್ತೆ. ನಾವು ನಡೆಯೋ ಹಾದಿಯಲ್ಲಿ ಅದೇ ಮುಳ್ಳಾಗಿ ಬರತ್ತೆ ಅನ್ನೋದರ ಅರಿವು ನಮಗೆ ಇರೋದಿಲ್ಲ. ಹಾಗಿದ್ರೆ ಹೇಗೆ ಈ ಸಬ್ಕಾನ್ಷಿಯಸ್ ಮೈಂಡ್ ಪವರ್ನ ನಾವು ಉಪಯೋಗಿಸ್ಕೋಬೋದು ನಮ್ಮ ಕೆಲಸಗಳಲ್ಲಿ, ಹೇಗೆ ನಾವು ಇದನ್ನು ಮುಂದಕ್ಕೆ ತಗೊಂಡು ಹೋಗ್ಬೋದು ಅನ್ನೋದನ್ನು ನೋಡೋಣ ಬನ್ನಿ. ಈ ಎಲ್ಲ ವಿಚಾರಗಳಿಂದ ನಮಗೆ ಏನು ತಿಳಿದು ಬರುತ್ತೆ ಅಂದರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಬಂದು ಒಂದು ಫಲವತ್ತಾದ ಭೂಮಿಯ ಹಾಗೆ. ಇಲ್ಲಿ ನಾವು ಮಾವಿನ ಬೀಜವನ್ನು ಬಿತ್ತಿದ್ರೆ ಮಾವಿನ ಮರವೇ ಬೆಳೆಯುತ್ತೆ, ಹಾಗೂ ನಾವು ಬೇವಿನ ಬೀಜವನ್ನು ಬಿತ್ತಿದ್ರೆ ಬೇವಿನ ಮರವನ್ನೇ ಅದು ಕೊಡತ್ತೆ. ಹಾಗಾಗಿ ನಾವು ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಕ್ಷಣ ಯಾವ ಆಲೋಚನೆ ಮಾಡ್ತಿರೋ ಅದೇ ನಮ್ಮ ಭವಿಷ್ಯತ್ತಾಗಿ ರೂಪುಗೊಳ್ಳುತ್ತೆ. ಇದನ್ನು ಸೈಂಟಿಫಿಕಲಿ ಹೇಳೋದಾಯಿತು ಅಂತ ಅಂದರೆ ನಾವು ಗೀಗೋ ಸಿಸ್ಟಮ್ನ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಈಗ ಪರದೆಯ ಮೇಲೆ ನಿಮಗೆ ಒಂದು ಚಾರ್ಟ್ ಡಿಸ್ಪ್ಲೇ ಆಗ್ತಾ ಇದೆ. ಈ ಚಾರ್ಟ್ ನೀವು ನೋಡಿದರೆ ಇನಿಷಿಯಲಿ ಗುಡ್ ಇನ್ಪುಟ್ ಅಂತ ನಿಮಗೆ ಕಂಡು ಬರುತ್ತೆ. ಈ ಗುಡ್ ಇನ್ಪುಟ್ಟನ್ನು ನಮ್ಮ ಕಾನ್ಷಿಯಸ್ ಮೈಂಡ್ ನಮ್ಮ ಮೆದುಳಲ್ಲಿ ಸೃಷ್ಟಿಸುತ್ತೆ. ಅಂದರೆ ಒಂದು ಒಳ್ಳೆಯ ಪಾಸಿಟಿವ್ ಥಾಟ್ನ ಅದು ಹುಟ್ಟಾಕಿದ್ರೆ ಅದು ಗುಡ್ ಇನ್ಪುಟ್ ಆಗತ್ತೆ. ಈ ಗುಡ್ ಇನ್ಪುಟ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಲ್ಲಿ ಹೋಗಿ ಕೂತಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ನಮ್ಮ ಸರೌಂಡಿಂಗ್, ನಮ್ಮ ಪರಿಸರದಲ್ಲಿರುವ ಕಾಸ್ಮಿಕ್ ಎನರ್ಜಿಯನ್ನು ತೆಗೆದುಕೊಂಡು ಆ ಆಲೋಚನೆಯನ್ನು ನಮ್ಮ ಭವಿಷ್ಯತ್ತಾಗಿ ರೂಪಿಸೋ ಶಕ್ತಿ ಏನಿರುತ್ತೆ ಅದು ಅದರ ಕಡೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ಭವಿಷ್ಯತ್ತಲ್ಲಿ ಕೂಡ ನಾವು ಒಳ್ಳೆಯ ಔಟ್ಪುಟ್ಟನ್ನೇ ಪಡಿತೇವೆ. ಇದೇ ನಮ್ಮ ಫ್ಯೂಚರ್. ಇದರ ಹಾಗೇನೆ ನಾವು ನೆಕ್ಸ್ಟ್ ಫ್ಲೋ ಚಾರ್ಟನ್ನು ನೋಡಿದರೆ ಇಲ್ಲಿ ಗಾರ್ಬೇಜ್ ಇನ್ಪುಟ್ ಅಂದರೆ ಬೇಡದೇ ಇರೋ ವಿಷಯಗಳ ಬಗ್ಗೆ ಅತಿಯಾಗಿ ಯೋಚಿಸೋದ್ರಿಂದ, ತಲೆ ಕೆಡಿಸ್ಕೊಳ್ಳೋದ್ರಿಂದ ಅದು ಗಾರ್ಬೇಜ್ ಇನ್ಪುಟ್ ಆಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಹೋಗಿ ಕೂರುತ್ತೆ. ಈ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ಒಳ್ಳೆ ಇನ್ಪುಟ್ಟಾ ಗಾರ್ಬೇಜ್ ಇನ್ಪುಟ್ಟಾ ಅನ್ನೋ ವ್ಯತ್ಯಾಸ ತಿಳಿಯೋದಿಲ್ಲ. ಅದೇನು ಮಾಡುತ್ತೆ, ನೀವು ಕೊಟ್ಟಿರೋ ಗಾರ್ಬೇಜ್ ಇನ್ಪುಟ್ ಅಂದರೆ ನಕಾರಾತ್ಮಕ ಆಲೋಚನೆಗಳನ್ನೇ ನಿಮ್ಮ ಫ್ಯೂಚರ್ ಅಂತ ಅಂದ್ಕೊಂಡು ಅದರ ಕಡೆ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವಾಗ ಈ ನಕಾರಾತ್ಮಕ ಆಲೋಚನೆಗಳನ್ನು ಸಬ್ಕಾನ್ಷಿಯಸ್ ಮೈಂಡ್ ರಿಸೀವ್ ಮಾಡುತ್ತೋ ಆಗ ಅದು ನಿಮ್ಮ ಭವಿಷ್ಯತ್ತಲ್ಲಿ ನೀವು ಮಾಡೋ ಕೆಲಸಗಳಲ್ಲಿ ಅಡಚಣೆಗಳಾಗಿ ಮೂಡಿ ಬರ್ತಾ ಇರುತ್ತೆ. ಅದರ ರಿಸಲ್ಟ್ ನಿಮ್ಮ ಔಟ್ಪುಟ್ ಕೂಡ ಗಾರ್ಬೇಜ್ ಔಟ್ಪುಟ್ ಆಗಿಯೇ ಉಳ್ಕೊಳ್ಳುತ್ತೆ. ಇದಕ್ಕೆ ಸುಂದರವಾದ ಒಂದು ಎಕ್ಸಾಂಪಲ್ ನಾನು ಕೊಡೋದಾಯಿತು ಅಂತ ಅಂದರೆ, ನಾನು ಒಂದು ಹುಡುಗನ ಎಕ್ಸಾಂಪಲನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ರಾಮು ಅಂತ ಒಂದು ಸಣ್ಣ ಹುಡುಗ ಇದ್ದ. ಅವನು ಮೊಟ್ಟ ಮೊದಲ ಬಾರಿಗೆ ಶಾಲೆಗೆ ಹೋಗ್ತಾನೆ. ಹೊಸದಾಗಿ ಅಡ್ಮಿಷನ್ ಆಗಿರತ್ತೆ, ತರಗತಿಗೆ ಹೋಗ್ತಾನೆ. ಅವನು ತುಂಬ ಉತ್ಸುಕನಾಗಿರ್ತಾನೆ ಶಾಲೆಯಲ್ಲಿ ಪಾಠ ಕಲಿಯೋದಕ್ಕೆ. ಅವನಿಗೆ ಪಾಠನೂ ಇಷ್ಟ ಆಗತ್ತೆ, ಗೆಳೆಯರೂ ಇಷ್ಟ ಆಗುತ್ತೆ, ಟೀಚರ್ಗಳು ಇಷ್ಟ ಆಗ್ತಾರೆ. ಹಾಗಾಗಿ ಅವನು ಎಲ್ಲ ಸಬ್ಜೆಕ್ಟ್ಗಳನ್ನು ತುಂಬ ಚೆನ್ನಾಗಿ ಓದೋದಕ್ಕೆ ಶುರು ಮಾಡ್ತಾನೆ. ಪುಟ್ಟ ಮಗು ಅವನು, ಆಗಷ್ಟೇ ಸ್ಕೂಲಿಗೆ ಸೇರಿರ್ತಾನೆ. ಅವನಿಗೆ ಮೊಟ್ಟ ಮೊದಲ ಪರೀಕ್ಷೆ ಎದುರಾಗತ್ತೆ. ಆ ಪರೀಕ್ಷೆ ಅವನು ಬರೆಯುವಾಗ ಕೂಡ ಅವನ ಮನಸ್ಸಿನಲ್ಲಿ ನನಗೆ ಸೈನ್ಸ್ ಈಸಿ, ಸೋಷಲ್ ಕಷ್ಟ, ಮ್ಯಾಥ್ಸ್ ಈಸಿ, ಇಂಗ್ಲೀಷ್ ಕಷ್ಟ ಅನ್ನೋ ಯಾವ ಭಾವನೆ ಕೂಡ ಆ ಮಗುವಿನ ಮನಸ್ಸಿನಲ್ಲಿ ಇರೋದಿಲ್ಲ. ನಮ್ಮ ರಾಮು ತುಂಬ ಬುದ್ಧಿವಂತ ಆಗಿರ್ತಾನೆ ಹಾಗೂ ಎಕ್ಸಾಮ್ನ ಕೂಡ ತುಂಬ ಚೆನ್ನಾಗೇ ಬರೀತಾನೆ. ಆದರೆ ಒಂದಿನ ರಿಪೋರ್ಟ್ ಕಾರ್ಡ್ ಬರುತ್ತೆ. ತನ್ನ ಟೀಚರ್ ಕರೀತಾರೆ, ರಾಮು ನಿನ್ನ ರಿಪೋರ್ಟ್ ಕಾರ್ಡ್ ಬಂದಿದೆ ಬಾ ಅಂತ. ಹೋಗಿ ನೋಡಿದಾಗ ಮ್ಯಾಥ್ಸ್ ಸಬ್ಜೆಕ್ಟ್ನಲ್ಲಿ ಪಾಪ ಅವನಿಗೆ ತಿಳಿಯದೆ ಏನೋ ಒಂದು ಬರಿಬೇಕು ಅನ್ನೋ ಉತ್ಸಾಹದಲ್ಲಿ ಸಣ್ಣದಾದ ತಪ್ಪುಗಳಿಂದ ಸ್ವಲ್ಪ ಕಮ್ಮಿ ಅಂಕ ಬಂದಿರತ್ತೆ ರಾಮುಗೆ. ಟೀಚರ್ ಏನು ಹೇಳ್ತಾರೆ, ಯಾಕೋ ರಾಮು ಎಲ್ಲ ಸಬ್ಜೆಕ್ಟ್ನಲ್ಲೂ ತುಂಬ ಚೆನ್ನಾಗಿ ತೆಗ್ದಿದ್ಯಾ ನಿನ್ನ ಮಾರ್ಕ್ಸು, ಮ್ಯಾಥ್ಸ್ ಒಂದ್ರಲ್ಲಿ ಮಾತ್ರ ಯಾಕೋ ಇಷ್ಟು ಕಡಿಮೆ, ಮ್ಯಾಥ್ಸ್ ನಿನಗೆ ಕಷ್ಟನಾ ಅಂತ ರಾಮುನ ಪ್ರಶ್ನಿಸ್ತಾರೆ. ರಾಮು ಹೇಳ್ತಾನೆ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಮೇಡಮ್, ಬಿಡಿ, ನೆಕ್ಸ್ಟ್ ಟೈಮ್ ನಾನು ಚೆನ್ನಾಗೇ ತೆಗಿತೀನಿ ಅಂತ ಹೇಳಿ ರಿಪೋರ್ಟ್ ಕಾರ್ಡ್ನ ತಗೊಂಡು ಮನೆಗೆ ಬರ್ತಾನೆ. ಒಂದು ಗಮನಿಸಿ, ಅಲ್ಲಿವರೆಗೂ ರಾಮು ತಲೆಯಲ್ಲಿ ಇದು ಕಷ್ಟ ಇದು ಸುಲಭ ಅನ್ನೋ ಒಂದು ಆಲೋಚನೆ ಇನ್ನೂ ಹುಟ್ಕೊಂಡಿಲ್ಲ.
ಯಾವಾಗ ಅವನು ಮನೆಗೆ ಬರ್ತಾನೋ ತಾಯಿಗೆ ಮಗನ ರಿಪೋರ್ಟ್ ಕಾರ್ಡ್ ನೋಡಿ ತುಂಬ ಖುಷಿಯಾಗತ್ತೆ. ಆ ತಾಯಿ ಕೇಳ್ತಾರೆ, ಪರವಾಗಿಲ್ಲ ರಾಮು, ಮೊದಲನೇ ಟೆಸ್ಟಲ್ಲೇ ಎಲ್ಲದರಲ್ಲೂ ಚೆನ್ನಾಗಿ ತೆಗ್ದಿದ್ಯಾ, ಆದರೆ ಯಾಕೋ ಮಗು ಮ್ಯಾಥ್ಸಲ್ಲಿ ಮಾತ್ರ ಕಮ್ಮಿ ತೆಗ್ದಿದ್ಯಾ, ಮ್ಯಾಥ್ಸ್ ನಿನಗೆ ಕಷ್ಟ ಅನ್ಸತ್ತಾ ಅಂತ ಕೇಳ್ತಾರೆ. ಈಗ ರಾಮುಗೇನು ಅನ್ಸತ್ತೆ ಹೇಳಿ? ಚಿಕ್ಕಂದಿನಿಂದ ಹುಟ್ಟಿದಾಗಿಂದ ತಾಯಿನೇ ಎಲ್ಲ ಅಂತ ನಂಬ್ಕೊಂಡು ಬಂದಿರೋ ರಾಮುಗೆ ತಾಯಿ ಮ್ಯಾಥ್ಸ್ ಕಷ್ಟ ಅಂತ ಹೇಳುವಾಗ ನಂಬಬೇಕು ಅಂತ ಅನ್ಸತ್ತೆ. ಆಗ ಅವನ ತಲೆಯಲ್ಲಿ ಸಣ್ಣದಾದ ಆಲೋಚನೆ ಉಟ್ಕೊಳ್ಳತ್ತೆ, ಹೌದು ನನಗೆ ಮ್ಯಾಥ್ಸ್ ಕಷ್ಟ ಇರಬಹುದೇನೋ ಅಂತ. ಮಗು ಸ್ವಲ್ಪ ಹೊತ್ತು ಯೋಚಿಸ್ತಾನೆ, ಮತ್ತು ಅವನ ಮಗು ಆಗಿರೋದ್ರಿಂದ ಆಟ ಆಡೋದಕ್ಕೆ ಹೋಗ್ಬಿಡ್ತಾನೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ನಮ್ಮ ಕಾನ್ಷಿಯಸ್ ಮೈಂಡ್ ಬರೀ ನಿದ್ರಾವಸ್ಥೆಯವರೆಗೂ ಮಾತ್ರ ಕೆಲಸ ಮಾಡತ್ತೆ. ಈಗ ಅವನಿಗೆ ಮ್ಯಾಥ್ಸ್ ಕಷ್ಟ ಅನ್ನೋದು ಕಾನ್ಷಿಯಸ್ ಮೈಂಡ್ನಲ್ಲಿದೆ ಅಷ್ಟೆ. ಅವನು ಆಟ ಆಡ್ಕೊಂಡು ಬರ್ತಾನೆ, ಮನೆಯಲ್ಲಿ ಊಟ ಮುಗಿಸ್ತಾನೆ, ರಾತ್ರಿ ನಿದ್ರೆಗೆ ಜಾರ್ತಾನೆ. ಆಗ ಅವ್ರ ತಂದೆ ಬರ್ತಾರೆ. ಆದರೆ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಮಾಡ್ತಾನೆ ಇರುತ್ತೆ. ನಮ್ಮ ಸುಪ್ತ ಮನಸ್ಸು ತಂದೆ ತಾಯಿ ಏನು ಮಾತಾಡ್ತಿದ್ದಾರೆ ಅದನ್ನು ಆಲಿಸ್ತಾ ಇರುತ್ತೆ. ಹಾಗಿದ್ದಲ್ಲಿ ತಾಯಿ ತಂದೆಗೆ ಹೇಳ್ತಾರೆ, ರೀ ರಾಮುವಿನ ರಿಪೋರ್ಟ್ ಕಾರ್ಡ್ ನೋಡಿದ್ರಾ? ಹಾಂ ನೋಡಿದೆ ಅಂತಾರೆ ಅವ್ರ ತಂದೆ. ಎಲ್ಲದರಲ್ಲೂ ತುಂಬ ಚೆನ್ನಾಗಿ ತೆಗ್ದಿದ್ದಾನೆ, ಮ್ಯಾಥ್ಸಲ್ಲಿ ಮಾತ್ರ ಕಮ್ಮಿ ಅಂಕ ಬಂದಿದೆ, ನನಗನ್ಸುತ್ತೆ ಮುಂದಕ್ಕೆ ಅವನು ಮ್ಯಾಥ್ಸ್ ಕಷ್ಟ ಅಂತ ಹೇಳ್ಬೋದು, ಅದೇ ಅವನಿಗೆ ದೊಡ್ಡ ಸಮಸ್ಯೆ ಆಗ್ಬೋದು, ಏನು ಮಾಡೋದು ಅಂತಾರೆ. ನೀವೊಂದು ಯೋಚಿಸ್ಬೇಕು, ತಂದೆ ತಾಯಿಗೆ ಆ ಭಯ ಇದೆ ಹೊರ್ತು ರಾಮುವಿಗೆ ಆ ಭಯ ಇಲ್ಲ. ಆದರೆ ತಾಯಿಯ ಭಯ ತಂದೆಗೆ ಕೂಡ ಒಂದು ಗಟ್ಟಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಪ್ರೇರೇಪಿಸ್ತಾ ಇದೆ. ಆಗ ತಂದೆ ಹೇಳ್ತಾರೆ, ಹಾಗಿದ್ರೆ ಯಾಕೆ ಚಿಂತಿಸ್ತೀಯಾ, ಅವನ್ನ ಒಂದು ಮ್ಯಾಥ್ಸ್ ಟ್ಯೂಷನ್ಗೆ ಹಾಕ್ಬಿಡು. ಇಲ್ಲಿ ನೀವು ಟ್ಯೂಷನ್ಗೆ ಹಾಕ್ಬಿಡು ಅಂತ ಹೇಳಿದ ತಕ್ಷಣ ರಾಮುವಿನ ಸುಪ್ತ ಮನಸ್ಸಿಗೆ ಖಾತ್ರಿಯಾಗೋಗತ್ತೆ, ಹೌದು ನನಗೆ ಮ್ಯಾಥ್ಸ್ ಕಷ್ಟ, ಅದಕ್ಕೆ ನನಗೆ ಟ್ಯೂಷನ್ಗೆ ಹಾಕ್ತಿದ್ದಾರೆ ಅಂತ. ಈ ಒಂದು ಥಾಟ್, ನನಗೆ ಮ್ಯಾಥ್ಸ್ ಕಷ್ಟ ಅನ್ನೋ ಒಂದು ಆಲೋಚನೆ ಮುಂದಕ್ಕೆ ಒಂದು ನಂಬಿಕೆಯಾಗಿ ಬದಲಾಯಿತು. ಅವ್ರ ತಂದೆ ಆ ಥರ ಹೇಳಿದಾಗ ಆ ನಂಬಿಕೆ ಅವನಲ್ಲಿ ಒಂದು ಎಮೋಷನ್ ಅಂದರೆ ಭಯವನ್ನು ಹುಟ್ಟಾಕತ್ತೆ. ಈಗ ಆ ಭಯ ಮುಂದಿನ ಎಕ್ಸಾಮ್ ಬರುತ್ತೆ, ಮುಂದಿನ ಪರೀಕ್ಷೆ ಬರುತ್ತೆ. ರಾಮು ಎಷ್ಟೇ ಚೆನ್ನಾಗಿ ಓದಿದ್ರೂ ಆ ಭಯ ಅವನನ್ನು ಪರೀಕ್ಷೆ ಸುಲಭವಾಗಿ ಬರೆಯೋದಕ್ಕೆ ಬಿಡೋದಿಲ್ಲ. ಆ ಭಯ ಗಾಬರಿಯನ್ನು ಹುಟ್ಟಾಕತ್ತೆ. ಗಾಬರಿ ಅವನ ಆ್ಯಕ್ಷನ್ ಅಂದರೆ ಅವನ ಕರ್ಮದ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ಕೊನೆಗೇನಾಯಿತು, ರಾಮು ಏನು ಓದಿದ್ನೋ ಅದನ್ನು ಸಂಪೂರ್ಣವಾಗಿ ಬರೆಯೋದಕ್ಕೆ ಆಗಲೇ ಇಲ್ಲ ಎಕ್ಸಾಮ್ನಲ್ಲಿ. ಅದರ ಫಲಿತಾಂಶ ಮತ್ತೆ ಅವನಿಗೆ ಮ್ಯಾಥ್ಸ್ನಲ್ಲಿ ಕಮ್ಮಿ ಅಂಕ ಬಂತು. ಇದಕ್ಕೆ ಕಾರಣ ಯಾರು?
ನಾವುಗಳೇ. ನಮ್ಮ ಮಕ್ಕಳಿಗೆ ಒಳ್ಳೆಯ ವಿಚಾರಗಳನ್ನು ಹೇಳ್ಕೊಡೋದು ಬಿಟ್ಬಿಟ್ಟು ಪ್ರತಿಯೊಂದು ವಿಷಯದಲ್ಲೂ ಭಯವನ್ನು ಹುಟ್ಟಾಕ್ತೀರಿ. ಅವನಿಗೆ ಏ ಬಿಡಪ್ಪ, ಇದೊಂದ್ರಲ್ಲಿ ತಾನೇ ನೀನು ಕಮ್ಮಿ ತೆಗ್ದಿರೋದು, ಮುಂದಿನ ಎಕ್ಸಾಮ್ನಲ್ಲಿ ಚೆನ್ನಾಗಿ ಮಾಡಿದ್ರೆ ಆಯಿತು ಅನ್ನೋ ಒಂದು ಮಾತು ತಾಯಿ ಹೇಳಿದಿದ್ರೆ ಅವನ ಮನಸ್ಸಲ್ಲಿ ಮ್ಯಾಥ್ಸ್ನ ಬಗ್ಗೆ ಆ ಭಯ ಹುಟ್ಕೋತಿರ್ಲಿಲ್ಲ. ಬದಲಿಗೆ ಅವನಲ್ಲಿ ಒಂದು ಆತ್ಮವಿಶ್ವಾಸ ಬೆಳೀತಾ ಇತ್ತು. ಹಾಗಾಗಿ ವೀಕ್ಷಕರೇ, ನಾನು ನಿಮ್ಗೆ ಹೇಳೋದೇನು ಅಂದರೆ, ನಮ್ಮ ಥಾಟ್ಸ್ ನಂಬಿಕೆಯನ್ನು ಹುಟ್ಟಾಕತ್ತೆ, ನಂಬಿಕೆ ಒಂದು ಎಮೋಷನ್ನನ್ನು ಹುಟ್ಟಾಕತ್ತೆ, ಹಾಗೂ ಆ ಎಮೋಷನ್ ನಮ್ಮ ಕೆಲಸಗಳ ಮೇಲೆ ಪರಿಣಾಮ ಬೀರುತ್ತೆ, ಅದರ ರಿಸಲ್ಟ್ ಫಲಿತಾಂಶದ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಇದು ಹೀಗೆ ಸೈಕಲ್ ಆಗಿ ನಮ್ಮ ಇಡೀ ಜೀವನದಲ್ಲಿ ಒಂದು ಫ್ಯೂಚರನ್ನೇ ಬದಲಾಯಿಸ್ಬಿಡುತ್ತೆ. ರಾಮುವಿನ ವಿಷಯದಲ್ಲಾಗಿದ್ದು ಇದೆ. ಕೊನೆಗೆ ರಾಮುವಿಗೆ ಮ್ಯಾಥ್ಸ್ ಒಂದು ಪೆಡಂಭೂತ ಆಗಿಯೇ ನಿಂತ್ಕೊಳ್ತು. ಹಾಗಿದ್ರೆ ವೀಕ್ಷಕರೇ, ಇದರಿಂದ ನಮ್ಗೇನು ತಿಳ್ಕೊಳ್ತೀರಿ ನಾವು? ಸರಿ, ಯಾವಾಗಲೂ ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು, ಒಳ್ಳೆಯ ವಿಷಯಗಳನ್ನು ನಾವು ಯೋಚಿಸ್ತಾ ನಮ್ಮ ಮಕ್ಕಳಿಗೂ ಒಳ್ಳೆಯ ವಿಷಯಗಳನ್ನೇ ತಿಳಿಸ್ಕೊಡ್ಬೇಕು. ಈಗ ಈ ಸಬ್ಕಾನ್ಷಿಯಸ್ ಮೈಂಡ್ನ ಹೆಚ್ಚು ಹೆಚ್ಚು ಪವರ್ಗಳು ಹಾಗೂ ಅದನ್ನು ವಿದ್ಯಾಭ್ಯಾಸದಲ್ಲೇ ಆಗಲಿ, ನಮ್ಮ ಓವರಾಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ನಲ್ಲೇ ಆಗಲಿ, ನಾವು ನಮ್ಮ ಜೀವನದಲ್ಲಿ ಎದುರಿಸ್ತಾ ಇರೋ ಸಮಸ್ಯೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ಆಗಿ ಬದಲಾಯಿಸ್ಕೊಳ್ಬೋದು ಅನ್ನೋದನ್ನು ನಾನು ನನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿಯವರೆಗೂ ಖುಷಿಯಾಗಿರಿ, ಒಳ್ಳೆಯದನ್ನೇ ಆಲೋಚಿಸ್ತಾ ಇರಿ. ನಮಸ್ಕಾರ.